ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಪ್ರಕೃತಿ ಫೌಂಡೇಶನ್ ವತಿಯಿಂದ ಅರ್ಥಪೂರ್ಣವಾದ ವಿಶ್ವ ಪರಿಸರ ದಿನಾಚರಣೆ. ಮಸ್ಕಿ ತಾಲೂಕಿನ ಲಕ್ಷ್ಮೀ ಕ್ಯಾಂಪ್ನ ಶ್ರೀ ಬಸವೇಶ್ವರ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪ್ರಕೃತಿ ಫೌಂಡೇಶನ್ ಮಸ್ಕಿ ವತಿಯಿಂದ ಮಸ್ಕಿ ತಾಲೂಕನ್ನ ಹಸಿರುಮಯ ಕಂಗೊಳಿಸುವ ತಾಲೂಕುನಾಗಿಸುವ ಅಭಿಯಾನಕ್ಕೆ ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಉಟಕನೂರು ಹಾಗೂ ಪರಮಪೂಜ್ಯ ಶ್ರೀ ವರರುದ್ರಮುನಿ ಶಿವಾಚಾರ್ಯರು ಗಚ್ಚಿನಮಠ ಮಸ್ಕಿ ಇವರಿಂದ ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ ಸಸಿಗಳನ್ನು ಹಚ್ಚಿ ನೀರೆರೆಯುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಗೆ ಚಾಲನೆ ನೀಡಿ ಪ್ರಕೃತಿ ಫೌಂಡೇಶನ್ ಮಾಡುತ್ತಿರುವ ಮಸ್ಕಿ ತಾಲೂಕನ್ನ ಹಸಿರು ತಾಲೂಕನ್ನಾಗಿಸುವ ಅಭಿಯಾನಕ್ಕೆ ಶುಭ ಹಾರೈಸಿ ನಿಮ್ಮ ನಿಸ್ವಾರ್ಥ ಸೇವೆ ಹೀಗೆ ಮುಂದುವರಿಯಲಿ. ಇಂದು ನಮಗೆ ಪರಿಸರ ಕಾಳಜಿ ಜಾಗೃತಿ ಬಹಳಷ್ಟು ಅವಶ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮೊದಲ ಆದ್ಯತೆ ಪರಿಸರಕ್ಕೆ ಕೊಡಬೇಕೆಂದು ಆಶೀರ್ವದಿಸಿದರು. ನಂತರ ಪ್ರಕೃತಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಶಿವಮೂರ್ತಿ ಗದ್ಗಿಮಠ ಮಾತನಾಡಿ, ನಮ್ಮ ಈ ಅಭಿಯಾನ ಕೆಲವೇ ವರ್ಷಗಳಲ್ಲಿ ಯಶಸ್ವಿಯಾಗಿ ಮಸ್ಕಿ ತಾಲೂಕನ್ನ ಹಸಿರು ತಾಲೂಕನ್ನಾಗಿಸುತ್ತೇವೆ. ಹಾಗೆ ಈ ಅಭಿಯಾನದಲ್ಲಿ ಪ್ರತಿಯೊಬ್ಬರು ಕೈಜೋಡಿಸಿ ಈ ಅಭಿಯಾನದ ಯಶಸ್ವಿಗೆ ನೀವು ಕಾರಣೀಭೂತರಾಗಬೇಕು ಎಂದು ಮನವಿ ಮಾಡಿ, ತಮಗಾಗಿ ಇರುವ ಪರಿಸರವನ್ನ ನಾವೇ ಸಂರಕ್ಷಿಸೋಣ ಎಂದು ಎಲ್ಲರಿಗೂ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸದ್ಭಕ್ತರು, ಪರಿಸರ ಪ್ರೇಮಿಗಳು ಇದ್ದರು.
ಒಂದು ಸುಂದರ ಕ್ಷಣಗಣನೆ. ಬದುಕೆ ಬದುಕಿಗೆ ಉಸಿರು ಬೇಕು, ಈ ಉಸಿರಿನ ಬದುಕು ಹಚ್ಚ ಹಸುರಾಗಲಿ ಎಂದು ಸಸಿ ನೀಡೋದ್ರ ಮೂಲಕ ಬದುಕಲು ಉಸಿರು ಬೇಕು, ಬದುಕು ಹಚ್ಚ ಹಸುರಾಗಿರಲಿ ಎನ್ನುವ ಸಂಕೇತದೊಂದಿಗೆ ಸಸಿ ಗಿಡ ಗಿಡ ನೆಡುವುದರ ಮೂಲಕ ಒಂದು ಸುಂದರ ಕ್ಷಣಗಣನೆ.
Audio Jungle.